ನಮಸ್ಕಾರ ವೀಕ್ಷಕರೇ, welcome back to Infos Gallery YouTube channel. ಯೂಟ್ಯೂಬ್ನಲ್ಲಿ ಶಾರ್ಟ್ಸ್ಗಳು ಹಾಗೆ ವಿಡಿಯೋಗಳು ಎಲ್ಲವನ್ನು ನೋಡಿ ನಾವು ಇದೇ ರೀತಿ ಮಾಡ್ಬೋದು, ನಾವು ಕೂಡ ಇದೇ ರೀತಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು, ನಾವು ಕೂಡ ಯೂಟ್ಯೂಬ್ನಲ್ಲಿ ಅರ್ನ್ ಮಾಡೋಂಗೆ ಆಗ್ಬೋದು ಅನ್ನುವಂಥ ಮೈಂಡ್ಸೆಟ್ ಇಟ್ಕೊಂಡು ಯಾರೆಲ್ಲ YouTube ಚಾನಲ್ ಓಪನ್ ಮಾಡಿದ್ದೀರಾ, ಅಂದರೆ ಸ್ಟಾರ್ಟ್ ಮಾಡಿದ್ದೀರಾ ಅಥವಾ ಹೊಸದಾಗಿ YouTube ಚಾನಲ್ ಓಪನ್ ಮಾಡ್ಬೋದು, ಬಟ್ ಯಾವ ರೀತಿ ಕಂಟೆಂಟ್ಗಳನ್ನ ನಾವು ಯೂಸ್ ಮಾಡಬೇಕು, ಯಾವ ರೀತಿ ಕಂಟೆಂಟ್ಗಳನ್ನ ಕೊಟ್ಟರೆ ಯೂಟ್ಯೂಬ್ನಲ್ಲಿ ಜಾಸ್ತಿ ವ್ಯೂಸ್ ಬರುತ್ತೆ, ಬೇಗ ಸಬ್ಸ್ಕ್ರೈಬ್ ಆಗುತ್ತೆ, ನಮ್ಮ ವಾಚ್ ಅವರ್ಸ್ ಜಾಸ್ತಿ ಹೋಗುತ್ತೆ, ನಮ್ಮ ಚಾನಲ್ ಮಾನಿಟೈಸೇಷನ್ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಮಗೆ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಯೂಟ್ಯೂಬ್ ಚಾನಲೆಲ್ಲ ಓಪನ್ ಮಾಡ್ತಿರೋರ್ಗೆಲ್ರಿಗೂ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಸೊ ನಾನು ನಿಮಗೆ ಈ ವಿಡಿಯೋನಲ್ಲಿ ನೀವು ಯಾವ ರೀತಿ ಕಂಟೆಂಟ್ಗಳನ್ನ ಯೂಸ್ ಮಾಡಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದರೆ ನಿಮ್ಮ ಚಾನಲ್ ಬೇಗ ಕ್ಲಿಕ್ ಆಗುತ್ತೆ, ಜನಗಳಿಗೆ ಜಾಸ್ತಿ ಹೆಚ್ಚಾಗಿ ರೀಚ್ ಆಗುತ್ತೆ, ಚಾನಲ್ ಬೇಗ ಮಾನಿಟೈಸೇಷನ್ ಆಗಿ ನೀವು ಅರ್ನಿಂಗ್ಸ್ನ ಕೂಡ ಸ್ಟಾರ್ಟ್ ಮಾಡ್ಬೋದು. ಹೇಗೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ, ಯಾವ ರೀತಿ ಕಂಟೆಂಟ್ಗಳನ್ನ ನೀವು ಯೂಸ್ ಮಾಡಬೇಕು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳಿ ನಾನು ಇದರಲ್ಲಿ ಡೀಟೇಲ್ಸ್ಗಳನ್ನ ಕೊಡ್ತೀನಿ. ನಿಮಗೂ ಸಹ ಬಹಳ ಹೆಲ್ಪ್ ಆಗುತ್ತೆ ಈ ವಿಡಿಯೋನ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಒಪಿನಿಯನ್ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಜಾಸ್ತಿ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನೀವು YouTube ಚಾನಲ್ ಓಪನ್ ಮಾಡೋದಕ್ಕೆ ಎಲ್ಲರೂ ಏನಪ್ಪ ಬೇಕು ಅಂತ ಹೇಳಿದ್ರೆ ನನ್ನ ಕಡೆಯಿಂದ ನಿಮಗೆ ಕೊಡೋಂಥ ಸಜೆಷನ್ಸ್, YouTube ಚಾನಲ್ ಓಪನ್ ಮಾಡಬೇಕು ಅಂದರೆ ಮುಖ್ಯವಾಗಿ ನಿಮಗೆ ತಾಳ್ಮೆ ಇರಬೇಕು, ಹಾಗೆ ನಿಮ್ಮ ಹತ್ರ ಸಾಕಷ್ಟು ಸಮಯ ಕೂಡ ಇರಬೇಕು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, YouTube ಚಾನಲ್ ಸ್ಟಾರ್ಟ್ ಮಾಡಿದರೆ ನಿಮಗೆ ಸಡನ್ನಾಗಿ ಅರ್ನಿಂಗ್ಸ್ ಬರೋದಿಲ್ಲ, ಹಾಗಾಗಿ ತುಂಬ ದಿನಗಳೇ ಹಿಡಿಯುತ್ತೆ. ನಿಮ್ಮ ಒಂದು ವಿಡಿಯೋ ಯಾವ ರೀತಿ ವಿಡಿಯೋಗಳಾದರೂ ಆಗ್ಬೋದು, ಮಿನಿಮಮ್ ಅಂದರೂ 3 ಮಂತ್ಸ್ ಅಂದರೂ ಬೇಕೇ ಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ ಇದು ಒಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ ಆಗಿರೋದ್ರಿಂದ ನಮ್ಮ ಚಾನಲ್, ನಮ್ಮ ವಿಡಿಯೋಗಳು ಜನರಿಗೆ ಇಷ್ಟ ಆಗಬೇಕು, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ವಾಚ್ ಅವರ್ಸ್ ಜಾಸ್ತಿ ಆಗೋದ್ರಿಂದ ಮಾತ್ರನೇ ಚಾನಲ್ನಲ್ಲಿ ನೀವು ಬೇಗ ಅರ್ನಿಂಗ್ಸ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು ನಿಮಗೆ ಮೇಯ್ನ್ ಹೇಳೋದು, ಸೊ ಫಸ್ಟು ತಾಳ್ಮೆ ಇರಬೇಕು, ಹಾಗೆ ಸ್ವಲ್ಪ ಸಮಯ ಕೂಡ ನೀವು ಯೂಟ್ಯೂಬ್ ಚಾನಲಿಗೆ ಕೊಡಲೇಬೇಕು. ಮೋಸ್ಟ್ ಆಫ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ಮನೇಲೇ ಕೂತ್ಕೊಂಡು, ಅಂದರೆ ಹೌಸ್ ವೈಫ್ ಆಗ್ಬೋದು, ಮನೇಲೇ ಯಾರು ಈಗ ಓದ್ಕೊಂಡು ಬೇಕಾದರೂ ಮಾಡ್ಬೋದು, ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗದೇ ಇರೋರು ಇದನ್ನು ಮಾಡಿದರೆ ಬೆಟರ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ನಾನು ಲೇಡೀಸಿಗೆ ತೊಗೊಂಡ್ರೆ ಯಾರಿಗೆಲ್ಲ ಕುಕ್ಕಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿ ನೀವೆಲ್ಲ ಏನೇನೆಲ್ಲ ಯುಟಿಲೈಸ್ ಮಾಡ್ಕೊತೀರಾ, ಹೇಗೆ ಅದನ್ನು ಯೂಸೇಜ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಡೈಲಿ ವ್ಲಾಗ್ಸ್ಗಳಾಗ್ಬೋದು, ಶಾರ್ಟ್ಸ್ಗಳಾಗ್ಬೋದು. ನೀವು ಈ ರೀತಿ ವೀಡಿಯೋಗಳನ್ನ ಮಾಡೋದ್ರಿಂದ ಕೂಡ ಎಸ್ಪೆಷಲಿ ಕುಕ್ಕಿಂಗ್ಗೆ ಜಾಸ್ತಿನೇ ಇವಾಗ ಯೂಟ್ಯೂಬ್ನಲ್ಲಿ ಒಳ್ಳೆ ವ್ಯೂಸ್ಗಳು ಬರುತ್ತೆ, ಹಾಗೆ ಸಬ್ಸ್ಕ್ರೈಬ್ಸ್ ಬೇಗ ಆಗುತ್ತೆ, ಚಾನಲ್ಲಿಗೆ ಒಳ್ಳೆ ಹೆಸರು ಕೂಡ ಬೇಗ ಬರುತ್ತೆ. ಕುಕ್ಕಿಂಗ್ ಚಾನಲ್ ಮಾತ್ರ ನಂಬರ್ 1 ಇದೆ ಅಂತಲೇ ಹೇಳ್ಬೋದು ಯೂಟ್ಯೂಬ್ನಲ್ಲಿ. ಹಾಗೆ ರಂಗೋಲೆ, ನಿಮಗೆ ರಂಗೋಲೆನಲ್ಲಿ ಇಂಟ್ರೆಸ್ಟ್ ಇದ್ದರೆ ಅಥವಾ ಡಿಸೈನಿಂಗ್ ಮಾಡೋದಾಗ್ಬೋದು, ಸೊ ಹೋಮ್ ಮನೆಯಲ್ಲಿ ಏನಾದರೂ ಡೆಕೋರೇಟಿವ್ ಮಾಡುವಂಥದ್ದಾಗ್ಬೋದು, ಇದನ್ನೆಲ್ಲ ನೀವು ಡೈಲಿ ವ್ಲಾಗ್ಸ್ಗಳು ಮಾಡ್ಕೊತಾ ಹೋಗೋದು ಅಥವಾ ಹೋಮ್ ಟಿಪ್ಸ್ಗಳನ್ನ, ಹೋಮ್ ರೆಮಿಡೀಸ್ಗಳನ್ನ ಕೊಡುವಂಥದ್ದನ್ನೆಲ್ಲ ಲೇಡೀಸ್ಗಳು ಮಾಡ್ಬೋದು. ಇದು ನಿಜವಾಗ್ಲೂ ತುಂಬ ವರ್ಕ್ ಆಗುತ್ತೆ. ಅದು ಸ್ವಲ್ಪ ವಿಡಿಯೋ ಬಂದುಬಿಟ್ಟು ಕ್ಲಾರಿಟಿಯಾಗಿ ಕೊಟ್ಟರೆ ಖಂಡಿತವಾಗ್ಲೂ ಇದು 100% ವರ್ಕ್ ಆಗುತ್ತೆ. ವಿತಿನ್ 3 ಮಂತ್ಸಲ್ಲೇ ನೀವು ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು ಈ ರೀತಿ ಮಾಡೋದ್ರಿಂದ. ನೆಕ್ಸ್ಟ್ ಬಂದು ನಾನು ಮೆನ್ಸಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೆನ್ಸ್ಗಳು ಬಂದ್ಬಿಟ್ಟು ಕುಕ್ಕಿಂಗ್ ಚಾನಲ್ ಸ್ಟಾರ್ಟ್ ಮಾಡ್ಬೋದು, ಹಾಗೆ ಪ್ಲಸ್ ಇವರು ಟ್ರಾವೆಲಿಂಗ್ ವ್ಲಾಗ್ಸ್ಗಳನ್ನ ಜಾಸ್ತಿ ಮಾಡ್ಬೋದು, ಹೊಸ ಹೊಸ ಪ್ಲೇಸ್ಗಳನ್ನ ತೋರಿಸ್ತಕ್ಕಂಥದ್ದಾಗ್ಬೋದು. ಟ್ರಾವೆಲಿಂಗ್ ವ್ಲಾಗ್ಸಿಗಂತೂ ಸಿಕ್ಕಾಪಟ್ಟೆ ಇವಾಗ ಸಿಕ್ಕಾಪಟ್ಟೆ ವ್ಯೂಸ್ಗಳು ಮತ್ತು ಲೈಕ್ಸ್ಗಳಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಟ್ರಾವೆಲಿಂಗ್ ವ್ಲಾಗ್ಸ್ನ ನಂಬರ್ 1 ಪ್ಲೇಸಲ್ಲಿ ಇದೆ ಇತ್ತೀಚೆಗಂತೂ. ಹೊಸ ಹೊಸದಾಗಿ ಯಾವುದಾದ್ರೂ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡುವಂಥದ್ದಾಗ್ಬೋದು, ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ತಕ್ಕಂಥದ್ದು, ಇದೆಲ್ಲನೂ ಜೆಂಟ್ಸ್ಗಳು ಈಸಿಯಾಗಿ ಮಾಡ್ಬೋದು. ಹಾಗೆ ಟೆಕ್ನಿಕಲ್ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಸ್ಲೋ ಆಗುತ್ತೆ, ಬಟ್ ಇದು ಟ್ರಾವೆಲಿಂಗ್ ಮಾಡೋದು, ಎಕ್ಸೈಟಿಂಗ್ ವಿಚಾರಗಳನ್ನ ನೀವು ಖಂಡಿತವಾಗ್ಲೂ ತೋರಿಸ್ತಕ್ಕಂಥ ಕೆಲಸಗಳನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮಾಡ್ಬೋದು. ಇದು ಬಿಟ್ಟು ಈಗ ಜಾಸ್ತಿ ಪ್ಯಾಷನೇಟ್ ಆಗಿರೋವಂಥವ್ರು ವೆಬ್ ಸೀರೀಸ್ಗಳನ್ನ ಮಾಡ್ಬೋದು. ವೆಬ್ ಸೀರೀಸ್ಗಂತೂ ಅದು ಲೈಕ್ ಶಾರ್ಟ್ ಫಿಲಮ್ಸ್ಗಳ ಟೈಪ್ ತೆಗೆದ್ಬಿಟ್ಟು ಮಾಡುವಂಥದ್ದಕ್ಕೆಲ್ಲ ತುಂಬ ಅಂದರೆ ತುಂಬಾ ಆಪರ್ಚುನಿಟಿ ಸಿಗುತ್ತೆ ಯೂಟ್ಯೂಬ್ನಲ್ಲಿ. ಇದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಬಾಯ್ಸ್ಗಳು ಒಂದು ಟೀಮ್ ಮಾಡಿಕೊಂಡು ವೆಬ್ ಸೀರೀಸ್ಗಳನ್ನ ಮಾಡೋದ್ರಿಂದ ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ, ಬೇಗ ಅಂದರೆ ಬೇಗ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ವೆಬ್ ಸೀರೀಸ್ಗೆ ಒಳ್ಳೆ ಸ್ಟ್ಯಾಂಡ್ ಇದೆ ಅಂತಲೇ ಹೇಳ್ಬೋದು ಯೂಟ್ಯೂಬ್ನಲ್ಲಿ. ಇದು ಒಂದು ಪಾರ್ಟ್ ಆಗ್ಬೋದು. ಅದು ಹಾಗೆ ಮೂವಿ ರಿವ್ಯೂಸ್ಗಳನ್ನ ಕೊಡ್ಬೋದು, ಹೊಸ ಹೊಸ ಮೂವೀಸ್ಗಳನ್ನ. ಸೊ ಮೂವೀಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕೂಡ ನೀವು ಇದರಲ್ಲಿ ಕೆಲಸ ಮಾಡ್ಬೋದು. ಬಟ್ ಏನಪ್ಪ ಅಂತಂದರೆ ಮೂವೀಸ್ಗಳು ಅಥವಾ ಆಲ್ರೆಡಿ ಯೂಸ್ ಮಾಡಿರ್ತಕ್ಕಂಥ ಕಂಟೆಂಟ್ಗಳನ್ನ ಯೂಸ್ ಮಾಡೋದ್ರಿಂದ ಕಾಪಿರೈಟ್ ಅಥವಾ ಕಾಪಿರೈಟ್ ಸ್ಟ್ರೈಕ್ಗಳು ಬರ್ತಕ್ಕಂಥದ್ದು, ಈ ರೀತಿ ಸಮಸ್ಯೆ ಎಲ್ಲ ಫೇಸ್ ಮಾಡಬೇಕಾಗತ್ತೆ. ಸೊ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ನಮ್ಮ ಒರ್ಜಿನಾಲಿಟಿ ಏನಿರುತ್ತೆ, ರಿಯಲ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಬರೋಲ್ಲ, ಬೇಗ ಕೂಡ ವ್ಯೂಸ್ ಬರುತ್ತೆ, ಬೇಗ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಇದು ಬಿಟ್ಟು ಇನ್ನೊಂದು ಹೇಳಬೇಕು ಅಂದರೆ ರೆಸ್ಟೋರೆಂಟ್ಗಳನ್ನ ಮೀಟ್ ಮಾಡ್ತಕ್ಕಂಥದ್ದು, ಅಲ್ಲಿ ಹೋಗಿ ಡಿಶಸ್ಗಳನ್ನ ಟೇಸ್ಟ್ ಮಾಡಿ ಅಲ್ಲಿನ ಡಿಶಸ್ಗಳ ರಿವ್ಯೂ ಮಾಡ್ತಕ್ಕಂಥದ್ದು, ಈ ರೀತಿ ಎಲ್ಲನೂ ಮಾಡ್ಬೋದು ಖಂಡಿತವಾಗ್ಲೂ.
ಅಂದರೆ ಜೆಂಟ್ಸಿಗೆ ಇದು ನಿಜವಾಗ್ಲೂ ತುಂಬ ಜನ ಮಾಡ್ತಾ ಇದ್ದಾರೆ. ಯಾರು ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊತಿದ್ದಾರೆ, ನಾನು ಅವರಿಗೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಮತ್ತೆ ಅಪಾರ್ಥ ಮಾಡ್ಕೋಬೇಡಿ. ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳನ್ನೇ ತೋರಿಸ್ಬೇಕು ಅಂತಿಲ್ಲ, ನಿಮಗೆ ಗೊತ್ತಿರ್ತಕ್ಕಂಥ ಯಾವುದಾದ್ರೂ ನೀವು ಫೇಮಸ್ ಡಿಶ್ಗಳನ್ನ ಎಲ್ಲಾದರೂ ಊಟ ಮಾಡಿರ್ತಕ್ಕಂಥದ್ದು, ಚಾಟ್ಸ್ಗಳು ತಿಂದಿರ್ತಕ್ಕಂಥದ್ದು ಇರ್ಬೋದು, ಯಾವುದನ್ನು ಬೇಕಾದರೂ ತೋರಿಸ್ಬೋದು. ಯಾಕೆ ಅಂತಂದರೆ ಇತ್ತೀಚೆಗೆ ಆಲ್ಮೋಸ್ಟ್ ಆಲು ಫುಡ್ ವ್ಲಾಗ್ಸ್ಗಳು ತುಂಬ ಚೆನ್ನಾಗಿ ಓಡ್ತಿದೆ ಯೂಟ್ಯೂಬ್ನಲ್ಲಿ. ಹಾಗಾಗಿ ಸೊ ನಿಮ್ಮ ಚಾನಲ್ ಬೇಗ ಕ್ಲಿಕ್ ಆಗುತ್ತೆ ಈ ರೀತಿ ವಿಡಿಯೋಗಳಿಂದ. ಇನ್ನು ಮತ್ತು ವುಮೆನ್ಸ್ ಮತ್ತು ಕಿಡ್ಸ್ಗಳ ವಿಚಾರಕ್ಕೆ ಬಂದರೆ ಇವರು ಕೂಡ ಸಣ್ಣ ಪುಟ್ಟ ವೆಬ್ ಸೀರೀಸ್ಗಳನ್ನ ಮಾಡ್ತಕ್ಕಂಥದ್ದು ಮನೆಯಲ್ಲಿ ಮಾಡ್ಬೋದು. ಹಾಗೆ ಹೋಮ್ ರೆಮಿಡೀಸು, ಈಗ ಹೇರ್ ಫಾಲ್ ರೆಮಿಡೀಸು ಮತ್ತು ಸ್ಕಿನ್ ಕೇರು, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ಬೋದು. ಬಟ್ ಶಾರ್ಟ್ಸ್ಗಳಿಗೆ ಅಷ್ಟು ವ್ಯೂಸ್ಗಳು ಚೆನ್ನಾಗಿ ಬರುತ್ತೆ, ಲೈಕ್ಸು, ಶೇರ್ಸು, ಸಬ್ಸ್ಕ್ರೈಬರ್ಸ್ ಕೂಡ ಚೆನ್ನಾಗಿ ಹೋಗ್ತಾರೆ. ಬಟ್ ನಿಮಗೆ ಏನಪ್ಪ ಅಂದರೆ ಶಾರ್ಟ್ಸ್ಗಳಿಂದ ಜಾಸ್ತಿ ಅರ್ನಿಂಗ್ಸ್ ಬರೋದಿಲ್ಲ, ಯಾಕಂದರೆ ವಾಚ್ ಅವರ್ಸು ರೀಚ್ ಆಗೋದಿಲ್ಲ, ಎಕ್ಸ್ಪೆಕ್ಟೇಷನ್ ಇರುವಂಥ ವಾಚ್ ಅವರ್ಸ್ ರೀಚ್ ಆಗೋದಿಲ್ಲ. ಹಾಗಾಗಿ ಆದಷ್ಟು ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥ ಪ್ರಯತ್ನ ಮಾಡೋದು ಒಳ್ಳೆಯದು. ನಾನು ಇಷ್ಟು ಇನ್ಫಾರ್ಮೇಷನ್ ಏನಕ್ಕೆ ಕೊಟ್ಟೆ ಅಂತ ಹೇಳಿದ್ರೆ, ಸೊ ಇದಿಷ್ಟು ಈ ವಿಚಾರಕ್ಕೆ ಮಾತ್ರ. ಈಗ ಆಲ್ಮೋಸ್ಟ್ ಆಲು ಯೂಟ್ಯೂಬ್ನ ಓಪನ್ ಮಾಡಿ ಸರ್ಚ್ ಮಾಡಿ ನೋಡೋ ಅಂಥದ್ದು ಫುಡ್ ವ್ಲಾಗ್ಸ್ಗಳು ಜಾಸ್ತಿ, ಟ್ರಾವೆಲಿಂಗ್ ವ್ಲಾಗ್ಸ್ಗಳು ಜಾಸ್ತಿ, ಈ ರೀತಿ ವಿಚಾರಗಳು ಜಾಸ್ತಿ ಓಡ್ತಿದೆ. ಅದಕ್ಕೋಸ್ಕರ ನಾನು ಈ ರೀತಿ ನೀವು ಹೊಸದಾಗಿ ಚಾನಲ್ ಮಾಡುವಂಥವ್ರು ಈ ವೇನ ನೀವು ಚೂಸ್ ಮಾಡಿದರೆ ಬೆಟರ್ ಆಪ್ಷನ್ ಅಂತ ಹೇಳ್ಬಿಟ್ಟು ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬೇರೆ ಎಲ್ಲನೂ ಇದೆ, ಈಗ ಸ್ಕೀಮ್ಗಳಾಗ್ಬೋದು, ಗೌರ್ಮೆಂಟಿಂದ ಬಿಡುಗಡೆ ಆಗ್ತಕ್ಕಂಥ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ. ಬಟ್ ನಾನು ನೋಡಿದ ಮಟ್ಟಿಗೆ ಅದು ಅಷ್ಟು ವ್ಯೂಸ್ಗಳು ಹೋಗ್ತಿಲ್ಲ. ಸೊ ಕಂಪೇರ್ ಟು ಫುಡ್ ವ್ಲಾಗ್ಸ್ಗಳಾಗ್ಬೋದು, ಮತ್ತು ಡೈಲಿ ವ್ಲಾಗ್ಸ್ಗಳಾಗ್ಬೋದು, ಟ್ರಾವೆಲಿಂಗ್ ವ್ಲಾಗ್ಸ್ಗಳಾಗ್ಬೋದು, ಇದಕ್ಕೆ ಕಂಪ್ಯಾರಿಸನ್ ಮಾಡಿದರೆ ಸೊ ಅದು ಆ ರೀತಿ ವಿಚಾರಗಳು ಈಗ ಗೌರ್ಮೆಂಟ್ಗೆ ಸಂಬಂಧಪಟ್ಟದ್ದು. ಯಾಕೆ ಅಂತಂದರೆ ಈ ಥರ ವಿಚಾರಗಳನ್ನ ಆಲ್ರೆಡಿ ಎಲ್ಲನೂ ನ್ಯೂಸ್ ಚಾನಲ್ಗಳಲ್ಲಿ ಅವರು ಆಲ್ರೆಡಿ ಹೇಳಿಬಿಟ್ಟಿರ್ತಾರೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಹಾಗೆ ಅಷ್ಟು ನಾವು ಆನ್ಲೈನ್ ಅಪ್ಲಿಕೇಶನ್ನ ಜಾಸ್ತಿ ಯೂಸ್ ಮಾಡಿ ಅಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಯೋಜನೆಗಳನ್ನ ಜಾಸ್ತಿ ಯೂಸ್ ಮಾಡ್ತಕ್ಕಂಥವ್ರು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್, ಹಾಗೆ ತುಂಬ ಬಡವ್ರು ಇರ್ತಾರೆ, ಅವ್ರಿಗೆ ಯಾರ್ದಾದ್ರೂ ಸಪೋರ್ಟಿವ್ ಬೇಕೇ ಬೇಕಾಗುತ್ತೆ. ಹಾಗಾಗಿ ಅವರು ಅಭ್ಯರ್ಥಿಗಳ ಮುಖಾಂತರ ಅಥವಾ ದಲ್ಲಾಳಿಗಳ ಮುಖಾಂತರ ಅವರು ಅಪ್ಲೈ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿ ಅವರು ಡೈರೆಕ್ಟಾಗಿ ಆನ್ಲೈನ್ ಅಪ್ಲಿಕೇಶನ್ನ ಯೂಸ್ ಮಾಡಿ ಅಪ್ಲೈ ಮಾಡೋಂಥ ರಿಸ್ಕ್ಗಳನ್ನ ತೊಗೊಳೋದಕ್ಕೆ ಹೋಗಲ್ಲ. ಹಾಗಾಗಿ ಆಲ್ಮೋಸ್ಟ್ ಆಲ್ ಅವರು ಅದ್ರ ಬಗ್ಗೆ ಯೋಜನೆಗಳಾಗ್ಬೋದು, ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ನೋಡ್ತಕ್ಕಂಥದ್ದು ಯೂಟ್ಯೂಬ್ನಲ್ಲಿ ಕಡಿಮೆ ಅಂತಲೇ ಹೇಳ್ತೀನಿ. ಟೈಮ್ ಪಾಸಿಗೆ ನೋಡ್ತಕ್ಕಂಥವ್ರ ಸಂಖ್ಯೆನೇ ಜಾಸ್ತಿ ಯೂಟ್ಯೂಬ್ನಲ್ಲಿ. ಹಾಗಾಗಿ ನೀವು ಈ ರೀತಿ ವಿಡಿಯೋಗಳು ಮಾಡೋದ್ರಿಂದ ಸೊ ನೋಡೋರಿಗೆ ಕೂಡ ಇಷ್ಟ ಆಗುತ್ತೆ, ಬೇಗ ಚಾನಲ್ ವ್ಯೂಸ್ ಆಗುತ್ತೆ, ಹಾಗೆ ಮಾನಿಟೈಸೇಷನ್ ಆಗುತ್ತೆ. ಸೊ ಇದಿಷ್ಟು ಯೂಟ್ಯೂಬ್ ಕಂಟೆಂಟ್ಸ್ಗಳಿಗೆ ಸಂಬಂಧಪಟ್ಟ ವಿಚಾರಗಳು. ಸೊ ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀನಿ. ಯಾವುದೇ ರೀತಿಯ ಡೌಟ್ಸ್ ಇದ್ರೂ ನಾನು ಕ್ಲಾರಿಫೈ ಮಾಡಿ ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಎಲ್ಲರೂ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ಸ್ ಕೊಡಿ, ಹಾಗೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.